ಮುಟ್ಟಾಳ್ತನದಲ್ಲಿ ಸತ್ತಂತ ವ್ಯಕ್ತಿಗಳು. ಜಾಂಬಿ ಅಲಾಕ್ ಅನ್ನೋ ಒಬ್ಬ ವ್ಯಕ್ತಿ ಜೀಸಸ್ ತರಕ್ಕೆ ಸತ್ತು 3 ದಿನ ಆದ್ಮೇಲೆ ಬದುಕು ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾನೆ. ಅಲ್ಲಿರೋರಿಗೆಲ್ಲ ನನ್ನ ಮಣ್ಣು ಮಾಡಿ ಅಂತ ಹೇಳ್ತಾನೆ. ಅವರು ಸಹ ಅವನ್ನ ಮಣ್ಣು ಮಾಡ್ತಾರೆ. 3 ದಿನ ಆದ್ಮೇಲೆ ಬಂದು ನೋಡ್ತಾರೆ, ಸತ್ತಿರ್ತಾನೆ. ಏನೇನೆಲ್ಲ ಸ್ಪಿರಿಚುವಲ್ ಆಕ್ಟಿವಿಟೀಸ್ ಮಾಡ್ತಾರೆ, ಮರಗಯ ಸಾಲ ಅಂತ ಮಣ್ಣು ಮಾಡ್ತಾರೆ. 2018ರಲ್ಲಿ ಅಮೆರಿಕದಲ್ಲಿ ಒಬ್ಬ ಹುಡುಗ ದರಿದ್ರ ನೋಡಿ 56 ಸರಿ ಡ್ಯಾಶ್ ಮಾಡಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ತಾರೆ. ಆದ್ರೆ ಇದರಲ್ಲಿ ಮೆಚ್ಚಬೇಕಾಗಿರೋದೇನು ಅಂತಂದ್ರೆ, ಇವನಿಗಿಂತ ಮುಂಚೆ 46 ಸರಿ ಡ್ಯಾಶ್ ಮಾಡಿ ರೆಕಾರ್ಡ್ ಮಾಡಿದವನ್ನ ರೆಕಾರ್ಡ್ ಮುರಿದು ಸತ್ತವನು. 1990ರಲ್ಲಿ ಥಾಯ್ಲೆಂಡ್ ನಲ್ಲಿ ಒಬ್ಳು ಹುಡುಗಿ ಕೆಸರಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಕಾಲ್ ಜಾರಿ ಕೆಳಗ್ ಬಿದ್ದು ಕರೆಂಟ್ ಶಾಕ್ ಕೊಡು ಸತ್ತೋಗ್ತಾಳೆ. ಇದಾಗಿ ಸ್ವಲ್ಪ ದಿನಕ್ಕೆ ಅವಳ ತಂಗಿ ನಮ್ಮ ಅಕ್ಕ ಹೆಂಗ್ ಸತ್ತು ಗೊತ್ತಾ ಅಂತ ಇಮಿಟೇಟ್ ಮಾಡಿ ತೋರ್ಸಕ್ ಹೋಗಿ ಅದೇ ರೀತಿ ಕಾಲ್ ಜಾರಿ ಬಿದ್ದು ಕರೆಂಟ್ ಶಾಕ್ ಕೊಡ್ಕೊಂಡು ಸತ್ತೋಯ್ತಾಳೆ. ಕನ್ಯಾಕುಮಾರಿಲಿ 32 ವರ್ಷದ ವ್ಯಕ್ತಿ ದೇವ್ರ ಹತ್ರಕ್ಕೆ, ಅಪ್ಪ ತಂದೆ ನನಗೆ ಬ್ಯಾಂಕ್ ಕೆಲಸ ಕೊಡಿಸಿದ್ರೆ ನೀನು ಹರಕೆ ತೀರಿಸ್ತೀನಿ ಅಂತ ಬೇಡ್ಕೊತಾನೆ. ಇದಾಗಿ ಸ್ವಲ್ಪ ದಿನಕ್ಕೆ ಅವನು ಬ್ಯಾಂಕ್ ಕೆಲಸನೂ ಸಿಗುತ್ತೆ. ಇದಾದ್ಮೇಲೆ ಅವನು ಸತ್ತೋಗ್ತಾನೆ. ಯಾಕಂದ್ರೆ ಕೆಲಸ ಕೊಡಿಸಿದ್ರೆ ಜೀವ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿರ್ತಾನೆ. ಕೆಲಸ ಸಿಕ್ತು, ಹರಕೆ ತೀರಿಸ್ದ. 1880ರಲ್ಲಿ ಥಾಯ್ಲೆಂಡ್ನಲ್ಲಿ ಥಾಯ್ಲೆಂಡ್ ರಾಣಿ ನದಿಲಿ ಬೋಟಲ್ಲಿ ಹೋಗ್ತಿರ್ತಾಳೆ. ನೋಡಿದ್ರೆ ಬೋಟ್ ಹೊಡೆದು ನೀರಲ್ಲಿ ಮುಳುಗ್ತಿರುತ್ತೆ. ಅಲ್ಲಿ ಸುಮಾರು ಜನ ಸುತ್ತ ನಿಂತು ನೋಡ್ತಿರ್ತಾರೆ. ಯಾರು ಕೂಡ ಹೋಗಿ ಸಹಾಯ ಮಾಡಲ್ಲ. ಯಾಕಂದ್ರೆ ರಾಣಿನ ಮುಟ್ಟಿದ್ರೆ ಮರಣದಂಡನೆ ಅನ್ನೋ ರೂಲ್ಸ್ ತಂದಿರ್ತಾರೆ. ರಾಣಿ ಮರಗಯ.